ಪದ್ಮಭೂಷಣ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರು ವಿಧಿವಶರಾದರು. ಹಾಗಾಗಿ ಇಂದು ಭೈರಪ್ಪಗೆ ಅಂತಿಮ ನಮನ ಸಲ್ಲಿಸಲಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಮೈಸೂರಿನಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಂತಿಮ ನಮನ ಸಲ್ಲಿಸಲಿದ್ದಾರೆ ಜೋಶಿ ಅವರು. ಅಂತಿಮ ವಿಧಿವಿಧಾನಗಳಲ್ಲಿ ಭಾಗಿಯಾಗ್ತಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ನಿನ್ನೆ ಅಲ್ಲ ಮೊನ್ನೆ ಪದ್ಮಭೂಷಣ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರು ನಿಧನರಾದರು. ಇಂದು ಭೈರಪ್ಪ ಅವರಿಗೆ ಅಂತಿಮ ನಮನವನ್ನ ಸಲ್ಲಿಸಲಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಮೈಸೂರಿನಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇವತ್ತು ಅಂತಿಮ ನಮನವನ್ನ ಸಲ್ಲಿಸಲಿದ್ದಾರೆ. ಅಂತಿಮ ವಿಧಿವಿಧಾನಗಳಲ್ಲಿ ಭಾಗಿಯಾಗ್ತಾರೆ. ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಭಾಗಿಯಾಗಲಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಇವತ್ತು ಅಂತಿಮ ದರ್ಶನವೂ ಇದೆ, ಅಂತಿಮ ನಮನವೂ ಇದೆ, ಅದರ ಜೊತೆಗೆ ಅಂತ್ಯ ಸಂಸ್ಕಾರವೂ ಕೂಡ ಇವತ್ತೇ ಆಗತ್ತೆ. ಮೈಸೂರಿನಲ್ಲಿ ಇವತ್ತು ಅಂತ್ಯಕ್ರಿಯೆ ನಡೆಯಲಿದೆ. ಹಾಗಾಗಿ ಪದ್ಮಭೂಷಣ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರ ಈ ಒಂದು ವಿಧಿವಿಧಾನಗಳಲ್ಲಿ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಭಾಗಿಯಾಗ್ತಾರೆ. ನೋಡಿ, ಈಗಾಗಲೇ ನಿನ್ನೆಯಿಂದ ಅಥವಾ ಮೊನ್ನೆಯಿಂದ ಒಂದು ಅಂತಿಮ ದರ್ಶನಕ್ಕೆ ಇರಬಹುದು ಅಥವಾ ಎಲ್ಲಾ ಗಣ್ಯರಿಗೂ ಕೂಡ ಅವರ ದರ್ಶನಕ್ಕೆ ವ್ಯವಸ್ಥೆಗಳನ್ನ ಮಾಡಲಾಗಿತ್ತು. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ವಿಶೇಷವಾಗಿ ನಿನ್ನೆ ಹಿರಿಯ ನಾಯಕರು, ಗಣ್ಯರು, ಬಹಳಷ್ಟು ನಾಯಕರು ಬಂದು ಅವರ ಅಂತಿಮ ದರ್ಶನವನ್ನ ಪಡೆದ್ರು. ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಇರಬಹುದು ಅಥವಾ ಡಿಸಿಎಂ ಇರಬಹುದು, ಹಿರಿಯ ನಟಿ ತಾರಾ ಇರಬಹುದು, ನಟ ನಟಿಯರು, ಎಲ್ಲಾ ರಂಗದವರು ಕೂಡ, ಕೇವಲ ರಾಜಕೀಯ ನಾಯಕರೇ ಅಲ್ಲ, ಚಿತ್ರರಂಗದ ನಾಯಕರು ಕೂಡ ಇರಬಹುದು, ನಟ ನಟಿಯರು ಎಲ್ಲರೂ ಕೂಡ ಅವರ ಅಂತಿಮ ದರ್ಶನವನ್ನ ಪಡಿತಾ ಇದ್ರು ನಿನ್ನೆ ಅಷ್ಟೇ. ಹಾಗಾಗಿ ಇದೀಗ ನಿನ್ನೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಅವರು ಬಂದು ಅಂತಿಮ ದರ್ಶನ ಪಡೆದ ಬಳಿಕ ಅವರಿಗೆ ಮೈಸೂರಿಗೆ ಶಿಫ್ಟ್ ಮಾಡಲಾಗಿತ್ತು. ಹಾಗಾಗಿ ಇವತ್ತು ಮೈಸೂರಿನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತಿಮ ನಮನವನ್ನ ಪ್ರಹ್ಲಾದ್ ಜೋಶಿ ಅವರು ಕೂಡ ಸಲ್ಲಿಸ್ತಾರೆ. ಅಂತಿಮ ವಿಧಿವಿಧಾನಗಳಲ್ಲಿ ಭಾಗಿಯಾಗ್ತೇನೆ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಭಾಗಿಯಾಗಲಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಈ ಒಂದು ಸಂಬಂಧಪಟ್ಟಂತೆ ಕೇಂದ್ರದಿಂದ ಅಂತಂದ್ರೆ ಪ್ರಧಾನಿ ಮೋದಿ ಅವರು ಸಂತಾಪವನ್ನ ಸೂಚಿಸಿದ್ರು ಟ್ವೀಟ್ ಮೂಲಕ. ಅಂದ್ರೆ ಇದು ನಮ್ಮ ಭಾರತಕ್ಕೆ, ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ನಷ್ಟ ಅಂತಾನೆ ಹೇಳಬಹುದು. ಕಾರಣ ಏನು ಅಂತಂದ್ರೆ ಎಸ್ ಎಲ್ ಭೈರಪ್ಪ ಅವರ ಜಾಗ ಏನಿದೆ ಅದನ್ನ ಬೇರೆ ಯಾರು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅವರ ಕಾದಂಬರಿಗಳೇ ಇರಬಹುದು ಅಥವಾ ಅವರ ವೈಯಕ್ತಿಕ ಜೀವನ ಇರಬಹುದು ಅಥವಾ ಸಾಹಿತಿ ಲೋಕದಲ್ಲಿ ಅವರು ತಮ್ಮದೇ ಆದಂತಹ ರೀತಿಯಲ್ಲಿ ಛಾಪನ್ನ ಮೂಡಿಸಿದ್ರು. ಹಾಗಾಗಿ ಇದು ನಮ್ಮ ಭಾರತಕ್ಕೆ ಅಥವಾ ನಮ್ಮ ದೇಶಕ್ಕೆ ನಿಜವಾಗ್ಲೂ ಒಂದು ದೊಡ್ಡ ನಷ್ಟ ಆಗಿದೆ. ಹಾಗಾಗಿ ಅವರಿಂದ ಕಲಿಯೋದು ಬಹಳಷ್ಟು ಇದೆ. ಅವರ ವೈಯಕ್ತಿಕ ಜೀವನ ಇರಬಹುದು ಅಥವಾ ಅವ್ರು ಬರೆದಿರುವಂತಹ ಕಾದಂಬರಿಗಳು ಎಲ್ಲರಿಗೂ ಕೂಡ ಅಚ್ಚುಮೆಚ್ಚು. ಅದರಲ್ಲೂ ಕೂಡ ಅವರ ಕಾದಂಬರಿಗಳು ಒಮ್ಮೆ ಓದಿದ್ರೆ ಮತ್ತೆ ಮತ್ತೆ ಓದ್ಬೇಕು ಅಂತ ಅನ್ಸುತ್ತೆ. ಅಂತಹ ಅದ್ಭುತವಾದಂತಹ ಬರಹಗಾರರಾಗಿದ್ರು. ಅವರ ವೈಯಕ್ತಿಕ ಜೀವನದಿಂದ ನಾವೆಲ್ಲರೂ ಕೂಡ ಬಹಳಷ್ಟು ಕಲಿಯೋದಿದೆ. ಅದರಲ್ಲೂ ಕೂಡ ಎಲ್ಲರ ಜೊತೆಯೂ ಒಳ್ಳೆಯ ಒಡನಾಟ, ಬಹಳಷ್ಟು ಸಿಂಪಲ್ ಆಗಿದ್ದಂತಹ ವ್ಯಕ್ತಿ. ಹಾಗಾಗಿ ನಮ್ಮ ಕರ್ನಾಟಕಕ್ಕೂ ಕೂಡ, ನಮ್ಮ ಕರುನಾಡಿಗೂ ಕೂಡ ಅವರ ಕೊಡುಗೆ ಅಪಾರವಾದದ್ದು ಅಂತ ಹೇಳಿ ಎಲ್ಲಾ ನಾಯಕರು ಕೂಡ ನಿನ್ನೆ ಅಷ್ಟೇ ಶ್ಲಾಘಿಸ್ತಾ ಇದ್ರು. ಇದೀಗ ಫೈನಲಿ ಇವತ್ತು ಅವರ ಅಂತ್ಯಕ್ರಿಯೆ ನಡೆಯುತ್ತೆ. ಹಾಗಾಗಿ ಈ ಒಂದು ಅಂತ್ಯಕ್ರಿಯೆಯಲ್ಲಿ ವಿಧಿವಿಧಾನ ಏನೆಲ್ಲ ನಡೆಯುತ್ತೆ ಇವು ಇದ್ರಲ್ಲೂ ಕೂಡ ಪ್ರಹ್ಲಾದ್ ಜೋಶಿ ಅವರು ಭಾಗಿಯಾಗ್ತಾರೆ. ನಿನ್ನೆ ಅಷ್ಟೇ ಅವರಿಗೆ ಬೆಂಗಳೂರಿನಿಂದ ಮೈಸೂರಿಗೆ ಶಿಫ್ಟ್ ಮಾಡಲಾಯಿತು.
ನಿನ್ನೆ ಅಲ್ಲ ಮೊನ್ನೆ ಬುಧವಾರ ಅವರಿಗೆ ಹೃದಯಾಘಾತ ಸಂಭವಿಸಿ ಅವರು ನಿಧನರಾಗಿದ್ರು. ಅಂದ್ರೆ ಅವರಿಗೆ ಒಂದು ಕಳೆದ ಒಂದು ವಾರದಿಂದ ನಿರಂತರವಾಗಿ ಆಗಾಗ ಜ್ವರ ಬರ್ತಾ ಇತ್ತು, ಅದರ ಜೊತೆಗೆ ಅವರ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇತ್ತು. ಹಾಗಾಗಿ ಅವ್ರಿಗೆ ಪದೇ ಪದೇ ಚಿಕಿತ್ಸೆ ಕೊಡಲಾಗ್ತಾ ಇತ್ತು. ಒಂದು ಕಡೆ ವಯಸ್ಸು ಬೇರೆ ಆಗಿದೆ, ವಯಸ್ಸಾಗಿರುವಂತಹ ಕಾರಣ ಅವರಿಗೆ ಚಿಕಿತ್ಸೆ ಫಲಿಸದೆ ಅವರು ನಿಧನರಾಗ್ತಾರೆ ಬುಧವಾರ. ಬುಧವಾರ ಮಧ್ಯಾಹ್ನ ಅಂದ್ರೆ ಸುಮಾರು ಎರಡು ಮೂವತ್ತೆಂಟಕ್ಕೆ ಅವರು ವಿಧಿವಶರಾಗ್ತಾರೆ. ಇದಾದ ಬಳಿಕ ಅದೇ ಆಸ್ಪತ್ರೆಯಲ್ಲಿ ಮಾರನೇ ದಿನವರೆಗೂ ಕೂಡ ಅವರಿಗೆ ಅಲ್ಲಿ ಒಂದಷ್ಟು ಗಣ್ಯರು ಇರ್ಬೋದು ಅಥವಾ ಅವರ ಅಭಿಮಾನಿಗಳೇ ಇರ್ಬೋದು ಬಂದು ಅವರ ಅಂತಿಮ ದರ್ಶನವನ್ನ ಪಡೆದುಕೊಂಡು ಹೋಗ್ತಾರೆ ಎಲ್ಲರೂ ಕೂಡ. ಕಾರಣ ಏನು ಅಂತಂದ್ರೆ ಒಂದು ದೊಡ್ಡ ನಷ್ಟ ಆಗಿದೆ, ಅವರಿಂದ ಕಲಿಯೋದು ಬಹಳಷ್ಟು ಇದೆ, ನಮ್ಮ ನಾಡಿಗೆ ದೊಡ್ಡ ಕೊಡುಗೆ ಇದೆ ಅವ್ರದ್ದು. ಅದರಲ್ಲೂ ಕೂಡ ಅವ್ರಿಗೆ ಕೊಟ್ಟಿರುವಂತಹ ಪ್ರಶಸ್ತಿಗಳು ಲೆಕ್ಕವೇ ಇಲ್ಲ, ಲೆಕ್ಕವಿಲ್ಲದಷ್ಟು ಅವರಿಗೆ ಪ್ರಶಸ್ತಿ ಅವರಿಗೆ ಸಿಕ್ಕಿತು. ಕಾರಣ ಏನು ಅಂತಂದ್ರೆ ಅಂತಹ ಅದ್ಭುತ ಬರಹಗಾರರವರು. ಹಾಗಾಗಿ ಎಲ್ಲರೂ ಕೂಡ ಶ್ಲಾಘಿಸ್ತಾ ಇದ್ದರು. ಸೊ ಶ್ಲಾಘಿಸ್ತಾ ಇದ್ರು. ಇವತ್ತು ಕೂಡ ಮೈಸೂರಿನಲ್ಲಿ ಇದೀಗ ಪ್ರಹ್ಲಾದ್ ಜೋಶಿ ಅವರು ಕೂಡ ಭಾಗಿಯಾಗಿ ಈ ಒಂದು ಅಂತಿಮ ನಮನವನ್ನ ಸಲ್ಲಿಸಲಿದ್ದಾರೆ. ಪದ್ಮಭೂಷಣ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ನಿಧನರಾಗಿದ್ರು ತೊಂಬತ್ತ ನಾಲ್ಕನೇ ವಯಸ್ಸಿನಲ್ಲಿ. ಇಂದು ಮೈಸೂರಿನಲ್ಲಿ ನಡೆಯಲಿದೆ ಎಸ್ ಎಲ್ ಭೈರಪ್ಪ ಅವರ ಅಂತ್ಯಕ್ರಿಯೆ. ಸಕಲ ಸರ್ಕಾರ ಗೌರವದೊಂದಿಗೆ ನಡೆಯುತ್ತೆ ಭೈರಪ್ಪ ಅವರ ಅಂತ್ಯಕ್ರಿಯೆ. ಈಗಾಗಲೇ ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ಹೇಳಿದ್ರು, ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ರು ಟ್ವೀಟ್ ಮೂಲಕ. ನೋಡಿ, ಎಲ್ಲಾ ಗೌರವದ ಜೊತೆ ಅವರಿಗೆ ಅಂತ್ಯಕ್ರಿಯೆಯನ್ನ ಸಲ್ಲಿಸಲಾಗುತ್ತೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ ಈಗಾಗಲೇ ಹೇಳಿದ್ರು. ಹಾಗಾಗಿ ಇವತ್ತು ಮೈಸೂರಿನಲ್ಲಿ ನಡೆಯಲಿದೆ ಎಸ್ ಎಲ್ ಭೈರಪ್ಪ ಅವರ ಅಂತ್ಯಕ್ರಿಯೆ. ಹಾಗಾಗಿ ಸರ್ಕಾರದಿಂದ ಏನೆಲ್ಲ ಅವರಿಗೆ ಗೌರವವನ್ನ ಕೊಡಬೇಕು ಎಲ್ಲವ ಗೌರವದ ಜೊತೆ ಅವರಿಗೆ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ. ಚಾಮುಂಡಿ ಬೆಟ್ಟದ ತಪ್ಪಲಿನ ಚಿರಶಾಂತಿ ಧಾಮದಲ್ಲಿ ಇಂದು ಅಂತ್ಯಕ್ರಿಯೆ ನಡೆಯಲಿದೆ. ಪದ್ಮಭೂಷಣ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರ ಅಂತ್ಯಕ್ರಿಯೆ ಇವತ್ತು ಮೈಸೂರಿನಲ್ಲಿ. ಹಾಗಾಗಿ ಸರ್ಕಾರದಿಂದ ಏನೆಲ್ಲ ಅವ್ರಿಗೆ ಗೌರವವನ್ನ ಸಲ್ಲಿಸಬೇಕು, ಹೇಗೆಲ್ಲ ಅಂತಿಮ ನಮನವನ್ನ ಸಲ್ಲಿಸಬೇಕು, ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಈಗಾಗಲೇ ಮಾಡಲಾಗಿದೆ. ಅದಕ್ಕೂ ಮುನ್ನ ಮೈಸೂರಿನಲ್ಲೇ ಒಂದಷ್ಟು ಸಾರ್ವಜನಿಕರಿಗೆ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕೂಡ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನು ಅಂತಂದ್ರೆ ಕೇವಲ ನೋಡಿ ಕರ್ನಾಟಕ ಅಂತ ಹೇಳ್ತೀವಿ ಅಥವಾ ಕೇವಲ ಬೆಂಗಳೂರು ಅಂತಾನೆ ಅಲ್ಲ, ಅವ್ರಿಗೆ ಮೈಸೂರಿನಲ್ಲೂ ಕೂಡ ಅವರ ಅಭಿಮಾನಿಗಳು ಇದ್ದಾರೆ, ಅವರ ಫಾಲೋವರ್ಸ್ ಇದ್ದಾರೆ. ಕಾರಣ ಏನು ಅಂತಂದ್ರೆ ಇಂದಿನ ಪೀಳಿಗೆ ಏನಿದೆ, ಇಂದಿನ ಪೀಳಿಗೆಗೆ ಅವರ ಕಾದಂಬರಿಗಳು ಅಥವಾ ಅವರ ವೈಯಕ್ತಿಕ ಜೀವನದ ನಡೆ ಏನಿತ್ತು ಎಲ್ಲವೂ ಕೂಡ ಅವರಿಂದ ಕಲಿಯೋದು ಬಹಳಷ್ಟು ಇದೆ. ಹಾಗಾಗಿ ಅವರಿಂದ ನಾವು ಕಲಿಬೇಕಾಗತ್ತೆ, ಇಂದಿನ ಪೀಳಿಗೆಯು ಅವರಿಂದ ಬಹಳಷ್ಟು ಕಲಿಬೇಕಾಗತ್ತೆ ಅಂತೇಳಿ ಒಂದಷ್ಟು ನಾಯಕರು ಹೇಳ್ತಾ ಇದ್ರು. ಹಾಗಾಗಿ ಇದೀಗ ಮೈಸೂರಿನಲ್ಲೂ ಕೂಡ ಅವರಿಗೆ ಬಹಳಷ್ಟು ಅಭಿಮಾನಿಗಳು ಇದ್ದಾರೆ. ಇವತ್ತು ಸಾರ್ವಜನಿಕರಿಗೆ ಅವರ ಅಂತಿಮ ದರ್ಶನ ಪಡ್ಲಿಕ್ಕೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ.
ನೋಡಿ, ಪದ್ಮಭೂಷಣ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ನಿಧನ ವಿಚಾರದಲ್ಲಿ ಒಂದು ವಿವಾದ ಶುರುವಾಗಿದೆ. ಮಕ್ಕಳು ಅಂತ್ಯಕ್ರಿಯೆ ನಡೆಸುವಂತಿಲ್ಲ ಅಂತ ಹೇಳಿ ಎಸ್ ಎಲ್ ಭೈರಪ್ಪ ಅವರು ವಿಲ್ ಅಲ್ಲಿ ಬರೆದಿದ್ದಾರೆ. ತಮ್ಮ ಅಂತ್ಯಕ್ರಿಯೆ ಮಕ್ಕಳು ಮಾಡಬಾರ್ದು ಅಂತ ಹೇಳಿ ಉಲ್ಲೇಖ ಆಗಿದೆ. ಇದರಲ್ಲಿ will bond ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಅಂತ್ಯಕ್ರಿಯೆಯನ್ನ ಮಕ್ಕಳು ಉದಯ್ ಶಂಕರ್ ಹಾಗೂ ರವಿಶಂಕರ್ ಮಾಡಬಾರ್ದು, ಅದರ ಹೊರತಾಗಿ ತಮ್ಮ ಪತ್ನಿಯೇ ಅಂತ್ಯಕ್ರಿಯೆಯನ್ನ ಮಾಡಬೇಕು ಅಂತ ಹೇಳಿ ಅವರು ಉಲ್ಲೇಖಿಸಿದ್ದಾರೆ. ಕುಟುಂಬಸ್ಥರಿಂದ ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಸದ್ಯಕ್ಕೆ ಖಚಿತ ಮಾಹಿತಿ ಇಲ್ಲ. ಸದ್ಯಕ್ಕೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತಹ ವಿಚಾರ. ಏನು ಅಂತಂದ್ರೆ ನೋಡಿ, ಮಕ್ಕಳೇ ಅಂತ್ಯಕ್ರಿಯೆಯನ್ನ ಮಾಡಬಾರ್ದು ಅಂತ ಹೇಳಿ ಇಲ್ಲಿ ಹಿರಿಯ ಸಾಹಿತಿ ತಮ್ಮ ವಿಲ್ನಲ್ಲಿ ಹೇಳಿರುವಂಥದ್ದು. ಹಾಗಾಗಿ ಬಹುಶಃ ಈ ಒಂದು will bond ಏನಿದೆ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನನ್ನ ಮಕ್ಕಳೇನಿದ್ದಾರೋ ಅದು ಮಕ್ಕಳು ಉದಯ್ ಶಂಕರ್ ಇರ್ಬೋದು, ರವಿಶಂಕರ್ ಇರ್ಬೋದು, ಅವರಿಬ್ಬರೂ ಕೂಡ ನನ್ನ ಅಂತ್ಯಕ್ರಿಯೆಯನ್ನ ಮಾಡಬಾರ್ದು ಅಂತೇಳಿ ಅವರು ವಿಲ್ಲಲ್ಲಿ ಉಲ್ಲೇಖಿಸಿದ್ದಾರೆ ಅಂತೆ ಅಂತ ಹೇಳಲಾಗ್ತಾ ಇದೆ. ನಾಡಿನ ಹಿರಿಯ ಸಾಹಿತಿ ಕಾದಂಬರಿಕಾರ ಎಸ್ ಎಲ್ ಭೈರಪ್ಪ ಅವರು ಮೊನ್ನೆಯಷ್ಟೇ ನಿಧನರಾಗಿದ್ರು. ಇವತ್ತು ಅವರ ಅಂತ್ಯಕ್ರಿಯೆ ಇದೆ. ಅದರಲ್ಲೂ ಕೂಡ ನೋಡಿ, ತಮ್ಮ ಅಂತ್ಯಕ್ರಿಯೆಯನ್ನ ಮಕ್ಕಳು ಮಾಡಬಾರ್ದು ಅಂತೇಳಿ ಭೈರಪ್ಪ ಅವರು ವಿಲ್ನಲ್ಲಿ ಬರೆದಿಟ್ಟಿದ್ದಾರೆ ಅಂತ ಸುದ್ದಿ ಒಂದು ಹರಿದಾಡ್ತಾ ಇದೆ. Will bond ಸಹ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆದ್ರೆ ಈ ಬಗ್ಗೆ ಅವರ ಕುಟುಂಬಸ್ಥರು ಯಾವುದೇ ರೀತಿಯಾದಂತಹ ಖಚಿತವಾಗಿ ಮಾಹಿತಿಯನ್ನ ಸದ್ಯಕ್ಕೆ ಬಿಟ್ಟುಕೊಟ್ಟಿಲ್ಲ. ಹೀಗಾಗಿ ಈ ವಿಲ್ ಗೊಂದಲ ಸೃಷ್ಟಿ ಮಾಡ್ತಾ ಇದೆ. ಒಂದು ಕಡೆ ಇವತ್ತು ಅವರ ಅಂತ್ಯಕ್ರಿಯೆ ನಡಿಬೇಕಾಗತ್ತೆ, ಮತ್ತೊಂದು ಕಡೆ ಈ ಒಂದು ವಿಲ್ ಏನಿದೆ ಇದರಿಂದ ಒಂದಷ್ಟು ಸುದ್ದಿ ಹರಿದಾಡ್ತಾ ಇರುವಂತದ್ದು ಭಾರೀ ಚರ್ಚೆಗೆ ಕಾರಣ ಆಗ್ತಾ ಇದೆ ಈ ಒಂದು ವಿಲ್ ವಿಚಾರ. ಭೈರಪ್ಪ ಅವರ ಅಂತಿಮ ದರ್ಶನಕ್ಕಾಗಿ ಇಂದು ಮೈಸೂರಿನ ಕಲಾಮಂದಿರದ ಆವರಣದಲ್ಲಿ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಆದರೆ ಈ ವೇಳೆ ತಮ್ಮ ಅಂತ್ಯಕ್ರಿಯೆಯನ್ನ ಮಕ್ಕಳು ಮಾಡಬಾರ್ದು ಅಂತ ಹೇಳಿ ಆ ಒಂದು ವಿಲ್ನಲ್ಲಿ ಉಲ್ಲೇಖಿಸಿದ್ದಾರೆ ಅಂತ ಹೇಳಿ ಅವರ ಅಭಿಮಾನಿ ಒಬ್ರು ಪ್ರದರ್ಶಿಸ್ತಾ ಇದ್ದಾರೆ. ಅವರ ಅಭಿಮಾನಿ ಒಂದು ವಾದ ಮಾಡ್ತಾ ಇರುವಂತದ್ದು ನೋಡಿ, ಅವರ ಮಕ್ಕಳು ಈ ಒಂದು ಅಂತ್ಯಕ್ರಿಯೆಯನ್ನ ಮಾಡಬಾರ್ದು ಅಂತ ಹೇಳಿ ಅವರು ವಿಲ್ ಮಾಡಿದ್ದಾರೆ ಅಂತ ಹೇಳಿ ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಭೈರಪ್ಪನವರ ಅಂತಿಮ ದರ್ಶನಕ್ಕೆ ಗಣ್ಯರು, ಸಾಹಿತಿಕಾರರು ಮತ್ತು ಸಾರ್ವಜನಿಕರು ಆಗಮಿಸ್ತಾ ಇದ್ದಾರೆ ಇವತ್ತು ಕೂಡ. ಅದರಲ್ಲೂ ಕೂಡ ಗಣೇಶ್ ಭೈರಪ್ಪನವರ ವಿಲ್ನ ಪ್ರತಿಯನ್ನ ಪ್ರದರ್ಶನ ಮಾಡಿದ್ದಾರೆ ಅವರ ಅಭಿಮಾನಿಯವರು. ಹಾಗಾಗಿ ಈ ಒಂದು ವಿಚಾರವನ್ನ ಗೊತ್ತಾಗಬೇಕು, ಈ ಒಂದು ವಿಚಾರ ಎಲ್ಲರಿಗೂ ಕೂಡ. ಕಾರಣ ಏನು ಅಂತಂದ್ರೆ, ಅಟ್ಲೀಸ್ಟ್ ನಿಧನರಾದ ನಂತರ ಅವರ ಒಂದು ಕೊನೆ ಆಸೆ ಏನಿರುತ್ತೆ ಅದಾದ್ರೂ ಆಗ್ಬೇಕಲ್ವಾ. ಹಾಗಾಗಿ ಈ ಒಂದು ವಿಲ್ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ ಸದ್ಯಕ್ಕೆ. ನೋಡ್ಬೇಕು ಇದು ಎಷ್ಟು ನಿಜ ಅಥವಾ ಎಷ್ಟು ಸುಳ್ಳು ಅಂತೇಳಿ. ಇವತ್ತು ಅಂತ್ಯಕ್ರಿಯೆ ನಡೆಯುತ್ತೆ. ಅಂತ್ಯಕ್ರಿಯೆ ಆದ ಬಳಿಕವೇ ಇದ್ರ ಬಗ್ಗೆ ಗೊತ್ತಾಗಲಿದೆ.